ಸರ್, ಈಗ ಚುನಾವಣೆಯಲ್ಲಿ ಟಿಕೆಟ್ ಸಿಗುತ್ತೆ ಅನ್ನೋ ಭರವಸೆಯಲ್ಲಿದ್ರಿ, ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಿಲ್ಲ, ಮಿಸ್ ಆಗಿದೆ. ಭಾಳಷ್ಟು ರೂಮರ್ಸ್ಗಳಿದ್ದಾವೆ. ರಮೇಶ್ ಕತ್ತಿ ಅವ್ರು ರೆಬಲ್ ಆಗ್ತಾ ಇದ್ದಾರ, ಕಾಂಗ್ರೆಸ್ ಇರ್ತಾರ, ಪಕ್ಷೇತರ ಇರ್ತಾರ ಅಂತ ಹೇಳಿ.
ಬಹುಶಃ ಬಹುಶಃ ಭಾರತೀಯ ಜನತಾ ಪಕ್ಷದ ಚಿಕ್ಕೋಡಿ ಲೋಕಸಭೆಯ
ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರಗಾಂವ್ ಗ್ರಾಮದ ತರುಣ ಯುವಕ ಶಿವಾಜಿ ರಾವ್ಜಿ ಘೋರ್ಪಡೆ, ವಯಸ್ಸು 16.
ಒಬ್ಬ ಅಭ್ಯರ್ಥಿಯಾಗಿ ನಾನು ಆಕಾಂಕ್ಷಿಯಾಗಿದ್ದೆ. ಆ ನಿಟ್ಟಿನಲ್ಲಿ
ಇವನು ಹುಟ್ಟಿನಿಂದಲೇ ಕಣ್ಣು ಕಾಣದೆ ತಾಯಿ ತಂದೆ ಹಾಗೂ ಪ್ರಪಂಚ ಕಾಣದ ರಾವಜಿ ಕತೆ.
ನಮ್ಮ ಹಿರಿಯರು, ಭಾರತೀಯ ಜನತಾ ಪಕ್ಷದ ಮಾರ್ಗದರ್ಶಕರು, ಹಿರಿಯರಾಗಿರ್ತಕ್ಕಂಥ BS ಯಡಿಯೂರಪ್ಪನವರು, ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀಯುತ ವಿಜೇಂದ್ರ ಅವರು ತಮ್ಮದೇ ಆಗಿರ್ತಕ್ಕಂಥ ಸಾಕಷ್ಟು ಪ್ರಯತ್ನವನ್ನು ಮಾಡಿದರೂ ಸಹಿತ ಇವತ್ತು ಟಿಕೆಟ್ನಿಂದ ವಂಚಿತನಾಗಿದ್ದೇನೆ.
ರಾವಜಿ ತರುಣ ಯುವಕ ಕಣ್ಣು ಕಾಣದ ಈ ಪ್ರಪಂಚದಲ್ಲಿ ಜಿಗುಪ್ಸೆಗೆ ಒಳಗಾಗಿದೆ. ಏನಾದರೂ ಸಾಧನೆ ಮಾಡಬೇಕು ಎಂಬ ತನ್ನೊಳಗೆ ತಾನೇ ಛಲ ತುಂಬಿಕೊಂಡು ಸಂಗೀತ ಆಧರಿಸಿ ತಮ್ಮ ಮನೆಯಲ್ಲಿದ್ದ ದೂರವಾಣಿ ಸಂಪರ್ಕ ರೇಡಿಯೋ ಮೂಲಕ ಗಾಯನಗಳನ್ನು ಅನುಸರಿಸಿ ಹಾಡಲು ಪ್ರಯತ್ನಿಸಿದ.
ಅದಕ್ಕೆ ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಮನೆಯಲ್ಲಿ ರೇಡಿಯೋ ಆಧರಿಸಿ ರೇಡಿಯೋ ಕೇಂದ್ರಗಳಲ್ಲಿ ಪ್ರಸಾರವಾಗುವ ಸಂಗೀತಗಳನ್ನು ಪಾಠ ಮಾಡಿ ಮರಳಿ ಪ್ರಸಾರವಾಗುವ ಸಂಗೀತ ಜೊತೆಗೆ ತಾನು ಸಹ ಹಾಡಲು ಪ್ರಯತ್ನಿಸಿದ.
ಏನು ನಮ್ಮ ಪಕ್ಷದ ವರಿಷ್ಠರು ತೆಗೆದುಕೊಂಡಿರ್ತಕ್ಕಂಥ, ರಾಜ್ಯದ ವರಿಷ್ಠರು, ರಾಷ್ಟ್ರದ ವರಿಷ್ಠರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವನ್ನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ.
ಇದನ್ನು ಗಮನಿಸಿದ ಕೆಲವರು ಅವನ ಬಳಿ ಬಂದು ಕುಳಿತು ಜಾನಪದಗಳ ಹಾಡು ಹಾಗೂ ಭಜನೆ ಪದಗಳ ಹಾಡುಗಳನ್ನು ಹಾಡಲು ಪ್ರಯತ್ನಿಸಿದರು.
ಟಿಕೆಟ್ ಸಿಕ್ಕಿರ್ತಕ್ಕಂಥ ಶ್ರೀಯುತ ಜೊಲ್ಲೆ ಅವರನ್ನು ಅಭಿನಂದಿಸ್ತೇನೆ.
ಜೊತೆಗೆ ಗ್ರಾಮದ ಶ್ರೀ ಶಂಕರಾನಂದ ಪರಮಹಂಸ ನಾಟ್ಯ ಸಂಘ ಹಾಗೂ ಭೋಜನಾ ಮಂಡಳಿಯ ಸದಸ್ಯರು ಕೂಡಿಕೊಂಡು ಮಠದಲ್ಲಿ ಭಕ್ತಿ ಭಜನಾ ಪದಗಳನ್ನು ಹಾಡಿಸಲು ಪ್ರಯತ್ನಿಸಿದರು.
ಬರುವಂಥ ದಿನಮಾನಗಳಲ್ಲಿ ಪಕ್ಷದ ಒಬ್ಬ ಸಾಮಾನ್ಯಕರ್ತನಾಗಿ ಇದ್ಕೊಂಡು ಪಕ್ಷದ ನಿಂತಂಥ ಅಭ್ಯರ್ಥಿನ ಗೆಲ್ಲಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ.
ನಾದಸ್ವರದ ಜೊತೆಗೆ ತಾಳ ಹಿಡಿದು ವಿವಿಧ ಭಜನಾ ಪದಗಳನ್ನು ಹಾಡಲು ಪ್ರೋತ್ಸಾಹ ನೀಡುತ್ತಿದ್ದಾರೆ. ಬಡ ಕುಟುಂಬದಲ್ಲಿ ಜನಿಸಿದ ಈ ಬಾಲಕನನ್ನು ಗ್ರಾಮಸ್ಥರು ಸೇರಿಕೊಂಡು ಜೀ ಕನ್ನಡ ಸಂಗೀತ ಗಾಯನ ಸ್ಪರ್ಧೆಯಲ್ಲಿ ಹಾಡಿಸಲು ಪರಿಶ್ರಮ ಪಡ್ತಿದ್ದಾರೆ.
ಅಲ್ಲ, ಇನ್ನು ಅದು ಟಿಕೆಟ್ ತಪ್ಪಿದೆ ಅನ್ನೋದ್ರ ಬಗ್ಗೆ ಗೊತ್ತು, ಬಟ್ ಎಲ್ಲಿ ಆಯ್ತು ಹೆಂಗಾಯ್ತು ಅನ್ನೋದ್ರ ಬಗ್ಗೆ ನನಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನನಗಿಲ್ಲ.
ಜೀ ಕನ್ನಡ ವಾಹಿನಿ ಬಡವರ ಬಗ್ಗೆ ಕಾಳಜಿ ಹಾಗೂ ಅಂಧರಿಗೆ ಆಸರೆ ನೀಡುವ ಹಂಸಲೇಖ ಮಹಾನ್ ಗಾಯಕರು ಸೇರಿದಂತೆ ಸಂಗೀತ ಪಂಡಿತರು ಈ ಬಾಲಕನಿಗೆ ಗಾಡ್ ಫಾದರ್ ಆಗಿ ನಿಲ್ಲಬೇಕೆಂದು ಗ್ರಾಮಸ್ಥರು ಪ್ರಯತ್ನಿಸುತ್ತಿದ್ದಾರೆ.
ಬಟ್ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ. ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬರಿಗೆ ಟಿಕೆಟ್ ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ವರಿಷ್ಠರು ಒಬ್ಬರಿಗೆ ಸೂಚನೆಯನ್ನು ಮಾಡಿದ್ದಾರೆ. ಅವ್ರ ಸಲುವಾಗಿ ಕೆಲಸ ಮಾಡ್ತೀವಿ. ಮತ್ತು ಈಗೇನು ನೀವು ಕೇಳಿದ್ರಿ, ರೆಬಲ್ ಆಗ್ತಾರೆ, ಸ್ವತಂತ್ರ ನಿಲ್ತಾರ ಅನ್ನುವಂಥ ಮಾತನ್ನು, ವಿಶೇಷವಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ 2009ರಿಂದ 14ರವರೆಗೆ ಈ ಲೋಕಸಭಾ ಸದಸ್ಯರ
ಒಮ್ಮೆ ಜೀ ಕನ್ನಡ ವಾಹಿನಿಯಲ್ಲಿ ಈ ಬಾಲಕ ಸಂಗೀತ ಹಾಡಿದರೆ ಸಾಕು ಎಂದು ಗ್ರಾಮದ ಸಂಗೀತ ಪ್ರಿಯರು ಮಾಧ್ಯಮ ಮೂಲಕ ಹಂಸಲೇಖ ಗುರುಗಳು, ಅರ್ಜುನ್ ಜನ್ಯ, VP Prakash ಹಾಗೂ ರಾಜೇಶ್ ಕೃಷ್ಣನ್ ಇವರಿಗೆ ಮನವಿ ಮಾಡಿಕೊಂಡ್ರು.
ಅವರ ಮನೆಯ ಮಗನಾಗಿ, ಅಣ್ಣನಾಗಿ, ತಮ್ಮನಾಗಿ ನಾನು ಮಾಡಿರ್ತಕ್ಕಂಥ ಕೆಲಸವನ್ನು ನಂಬಿಕೊಂಡು, ಕೆಲಸವನ್ನು ಅರ್ಥ ಮಾಡಿಕೊಂಡು ಈ ಸಲ ಇವನು ಆಗ್ತಾನೋ ಅನ್ನೋಂಥ ಒಂದು ವಿಶೇಷವಾಗಿರ್ತಕ್ಕಂಥ ನಂಬಿಕೆ ಐತಿ ಎಲ್ಲ ಕಾರ್ಯಕರ್ತರಲ್ಲಿ. ಮತ್ತು ಕಾರ್ಯಕರ್ತರಿಗೆ ಅದು ಇವತ್ತು ನೋವಾಗ್ಯದ, ರಮೇಶ್ ಕತ್ತಿಗೆ ಯಾಕೆ ಸಿಗಲಿಲ್ಲ ಅನ್ನುವಂಥ ನೋವಾಗ್ಯದ. ಆ ನೋವಾದಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಏನಾದರೂ ಒಂದು ನಿರ್ಣಯ ಮಾಡಿರಿ ಅನ್ನುವಂಥ ಒತ್ತಡ ಇವತ್ತು ನನ್ನ ಮೇಲೂ ಬರ್ತಾ ಇದೆ. ಯಾಕಂದರೆ ಕಾರ್ಯಕರ್ತರೇ ನಮ್ಮ ಆಸ್ತಿ, ಅದಕ್ಕಿಂತ ದೊಡ್ಡ ಆಸ್ತಿ ನಮ್ಮದು ಯಾವುದಿಲ್ಲ. ಕಾರ್ಯಕರ್ತರು ಇವತ್ತು ಕಳೆದ ಹತ್ತಾರು ವರ್ಷಗಳಿಂದ ನನ್ನ ಒಡನಾಟಿನಲ್ಲಿದ್ದಂಥವ್ರು ರಮೇಶ್ ಕತ್ತಿ ಈ ಸಲ ಬೇಕಾಗಿತ್ತು, ಹಿಂದೊಮ್ಮೆ ತಪ್ಪಿತು, ರಾಜ್ಯಸಭಾ ಮಾಡ್ತಾನಂದ್ರು ಮಾಡಲಿಲ್ಲ, ಹಿಂದೊಮ್ಮೆ ವಿಧಾನ ಪರಿಷತ್ ಮಾಡ್ತಾನಂದ್ರು ಮಾಡಲಿಲ್ಲ, ಬಟ್ ಈ ಸಲ ಕೊಡಬೇಕಾಗಿತ್ತು.